ಹಲೋ.
ಯಾರು?
ಹಲೋ, ನಮಸ್ಕಾರ ಸರ್.
ನಮಸ್ತೆ, ಯಾರು?
ಇದು ಅನಾಥಾಶ್ರಮ ಏನು ರೀ ಸರ್?
ಹೌದು, ನೀವು ಯಾರು?
ನಾವು ಈ ಕಡೆ ಇಂಡಿ ತಾಲೂಕಿಂದ ಮಾತಾಡೋದು ಸರ್.
ಹಾಂ, ಹೇಳಿ.
ನಮ್ಮ ಮಗಳು ಒಬ್ಬಾಕಿ ಅಂಗವಿಕಲ ರೀ ಸರ್, ಅದಕ್ಕೆ ಹಚ್ಚಿದೇವೆ ರೀ.
ಹಾಂ?
ನಮ್ಮ ಮಗಳು ಒಬ್ಬಾಕಿ ಅಂಗವಿಕಲ ರೀ, ಅದಕ್ಕೆ ಹಚ್ಚಿದೇವೆ ರೀ ಸರ್.
ಮಗಳಾ?
ಹ್ಞೂ ಸರ್.
ಹಾಂ, ಓಕೆ.
17 ವರ್ಷನಾಗ ಕೇಳಿರಿ ಸರ್, ಅಂಗವಿಕಲ ರೀ.
ಓಕೆ, ಎಷ್ಟು ಜನ ಮಕ್ಕಳು?
ಒಂದೇ ಗಂಡ ಒಂದೇ ಹೆಣ್ಣು ಸರ್.
ಓಕೆ, ಗಂಡು ಚೆನ್ನಾಗಿದೆಯಾ?
ಹ್ಞೂ ರೀ ಸರ್, ಗಂಡ ಚೆನ್ನಾಗಿದೆ ರೀ.
ಹಾಂ, ಓಕೆ. ಅದಕ್ಕೆ ಎಷ್ಟು ವರ್ಷಮ್ಮ?
ಅದಕ್ಕೆ 17 ವರ್ಷ ಚಾಲು ರೀ ಸರ್.
ಅಲ್ಲಮ್ಮ, ಗಂಡಿಗೆ ಎಷ್ಟು?
ಗಂಡಗೆ 14 ವರ್ಷ ಚಾಲು ರೀ ಸರ್.
ಓಕೆ, ಹುಡುಗಿ 17 ವರ್ಷ.
ಹ್ಞೂ ರೀ ಸರ್.
ನಿಮ್ಮ ಮಗಳದು?
ಹ್ಞೂ ರೀ, ಮಗಳು ಸರ್.
ಈಗ ಆಶ್ರಮ ಬಿಡಬೇಕು ಅಂತ ಇದ್ದೀರಾ?
ಹ್ಞೂ ರೀ ಸರ್.
ಓಕೆ, ಯಾಕೆ ಏನು ಹ್ಯಾಂಡಿಕ್ಯಾಪ್ಟ್ ಅಂತಲೇ ಬಿಡಬೇಕು ಅಂತ ಏನಿದ್ದೀರಾ?
ಹ್ಞೂ ರೀ ಸರ್.
ಹ್ಞೂ ಹ್ಞೂ ನಮ್ಮ ಹತ್ರ ಬಿಟ್ಟ ಮೇಲೆ ನೀವು ಮತ್ತೆ ಬಂದು ನೋಡಂಗಿಲ್ಲ.
ನೋಡ್ತೀವಿ ರೀ ಸರ್, ಆಗಾಗ ಬಂದ್ರೆ.
ಇಲ್ಲ ಇಲ್ಲ, ಆ ಥರ ಅಲೋ ಮಾಡಲ್ಲ. ಸಾಕಕ್ಕೆ ಹೋಗ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ನೋಡಕ್ಕೆ ಬರ್ತೀರಾ?
ಏನು ರೀ ಸರ್?
ಹಾಂ, ನಮ್ಮ ಹತ್ರ ಆ ಥರ ಇಲ್ಲ.
ಹಾಂ ಸರ್.
ಬಂದು ನೋಡಂಗಿಲ್ಲ.
ಹ್ಞೂ ರೀ.
ಆ ಮಗು ಸತ್ತೋದ್ರೆ ಬಾಡಿನೂ ಕೊಡಲ್ಲ ನಿಮಗೆ.
ಹಾಂ ಸರ್.
ಓಕೆನಾ?
ಹಾಂ, ಓಕೆ ಸರ್.
ತಂದು ಸೇರಿಸ್ತೀರಾ?
ಹ್ಞೂ ರೀ ಸರ್.
ಒಟ್ಟಾರೆ ತಲೆ ತೊಳ್ಕೋಬೇಕು ಅಷ್ಟೇ. ಹ್ಞೂ.
ಹ್ಞೂ ಸರ್.
ಹ್ಞೂ ಅಲ್ವಾ?
ಹ್ಞೂ ಸರ್.
ಒಟ್ಟಾರೆ ಆಶ್ರಮಕ್ಕೆ ಸೇರಿಸ್ಬೇಕು ಅಂತ ಇದ್ದೀರಾ?
ಹ್ಞೂ ರೀ ಸರ್.
ಆಯ್ತಮ್ಮ, ಕರ್ಕೊಂಬನ್ನಿಮ್ಮ.
ನಾವು ಕೂಲಿ ಕೆಲಸ ಮಾಡೋದು ಸರ್, ದಿನಾ ಕೆಲ್ಸಕ್ಕೆ ಹೋಗೋರು ಇದ್ದೀವಿ ರೀ, ಮನ್ಯಾಗ ಹಿಡಿಯೋರು ಯಾರು ಇಲ್ಲ ಸರ್.
ಹ್ಞೂ ಆಯ್ತಮ್ಮ, ಹೆತ್ತೋರಿಗೆ ಹೆಗ್ಗಣ ಮುದ್ದು ಅಂತಾರೆ. ನೀವು ಅಂಗವಿಕಲ ಅನ್ನೋದು ಕಾರಣಕ್ಕೆ ಆಶ್ರಮ ಬಿಡಬೇಕು ಅಂದಾಗ ಬೇಡ ಅನ್ನೋದು ಯಾಕೆ? ಕರ್ಕೊಂಬನ್ನಿಮ್ಮ, ತಗಂತೀನಿ.
ಹಾಂ ಸರ್.
ಹ್ಞೂ, ಯಾವಾಗ ಕರ್ಕೊಂಬರ್ತೀರಾ?
ಯಾವಾಗ ಕರ್ಕೊಂಬಂದ್ರೆ ಯಾವಾಗ ಕರ್ಕೊಂಬರ್ತೀವಿ.
ನಾಳೆನೇ ಕರ್ಕೊಂಬನ್ನಿಮ್ಮ. ಓಡಾಡ್ತಾಳ ಇಲ್ವಾ ಮಗು?
ಓಡಾಡ್ತಾಳೆ ಸರ್, ಆಕಿ ಒಂದು ಜರ ಪೀಡಿಸ್ ಬರ್ತದೆ ರೀ ಸರ್.
ಹಾಂ,
ಆಕಿಗೆ ಒಂದು ಜರ ಪೀಡಿಸ್ ಬರ್ತದೆ ರೀ.
ಫಿಟ್ಸ್ ಬರುತ್ತೆ.
ಹಾಂ ಸರ್.
ಮತ್ತೆ ಅಂಗವಿಕಲ ಅಂದ್ರೆ ಹೆಂಗೆ?
ನಡಿತಾಳೆ ರೀ ಸರ್, ಒಟ್ಟು ತಲೆ ಜೋರು ಸೋರ್ತದೆ ರೀ.
ಹಾಂ.
ಅಂಗವಿಕಲ ಸರ್ ಆಕಿ, ಒಟ್ಟು ತಲೆ ಸಣ್ಣ ಇದು ಪ್ರಜ್ಞೆ ಇಲ್ಲ ರೀ ತಲೆಗೆ ರೀ.
ಹಾಂ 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 ಸಣ್ಣ ಮಕ್ಳ ಥರ ಆಡ್ತಾರೆ.
ಹ್ಞೂ, ಸಣ್ಣ ಮಕ್ಳ ಥರ ರೀ ಸರ್, ಒಂದು 2-3 ವರ್ಷದ ಕೂಸು ಇದ್ದಂಗೆ ರೀ ಸರ್.
ಹೌದು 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 ಹೌದು. ಆಯ್ತು, ಈಗ ನೀವು ನಿಮ್ಮ ಗಂಡ ಒಪ್ಪಿದಾರ ಅದಕ್ಕೆ?
ಹಾಂ. ನಮ್ಮ ಗಂಡ ಮತ್ತೊಂದು ಮಾಡ್ಕೊಂಡ್ರಿ ಸರ್.
ಹಾಂ,
ಮತ್ತೊಂದು ಮಾಡ್ಕೊಂಡಾರ ರೀ ಅವ್ರು, ಇಲ್ಲ ರೀ ಸರ್.
ಏನು ಮತ್ತೆ ಮಾಡ್ಕೊಂಡಿರ?
ಲಗ್ನ ಮತ್ತೊಂದು ಮಾಡ್ಕೊಂಡಾರ ರೀ ಅವ್ರು.
ಲಗ್ನ ಮತ್ತೊಂದು ಮಾಡ್ಕೊಂಡಿದ್ದಾರೆ.
ಹ್ಞೂ ಸರ್.
ಹಾಂ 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 ಓಕೆ. ನಿಮ್ಮ ಅಪ್ಪ ಅಮ್ಮ ಏನಂತಾರೆ?
ನಮ್ಮ ಅಪ್ಪ ಅವ್ವ ಹಾರ ಸರ್, ಅವ್ರ ಬಲ್ಲೇ ಇದ್ದೀವಿ ನೋಡಿರಿ.
ಹಾಂ ಹಾಂ ಅವ್ರು ಏನಂತಾರೆ ಈಗ? ಕರ್ಕೊಬಿಡೋಣ ಅಂತ ಯಾರಾ?
ಹ್ಞೂ ರೀ ಸರ್.
ಆಯ್ತು, ಕರ್ಕೊಂಬಾರಮ್ಮ.
ಹ್ಞೂ ರೀ ಸರ್, ಆಯ್ತು.
ಆಯಿತಾ, ಕರ್ಕೊಂಬಮ್ಮ.
ಹ್ಞೂ ರೀ, ಆಯ್ತು ಸರ್.